ನಾಳೆ ಕೋರ್ಟಿಗೆ ಹಾಜರಾಗಬೇಕಾಗತ್ತ. ಆ ಹಿನ್ನೆಲೆಯಲ್ಲಿ ನಿನ್ನೆ ನಿನ್ನೆನೂ ನಾ ಆ, ಬೆಲ್ಗಾಮಲ್ಲಿ ನಮ್ಮೆಲ್ಲ ಅಧಿಕಾರಿಗಳನ್ನ ಕರೆಸು ಕರೆಸಿ ಅವ್ರಿಗೆ ಕೂಡ, ಯಾಕಂದ್ರೆ ಕ್ಷೇತ್ರವನ್ನ ಮೇಂಟೈನ್ ಮಾಡೋದು ಜನಸಾಮಾನ್ಯರ ಕೆಲಸಗಳಾಗುವಂಥದ್ದು, ಯಾಕಂದ್ರೆ ಸಾರ್ವಜನಿಕ ಕೆಲಸಗಳಲ್ಲಿ ಹಲವಾರು ತೊಂದರೆಗಳಾಗುವಂಥದ್ದು, ಎಂ ಎಲ್ ಎ ಇಲ್ಲ ಅನ್ನುವಂಥ ಟೈಮಲ್ಲಿ ಸಾಕಷ್ಟು ತೊಂದರೆಗಳಾಗೋದು ಸಹಜ. ಯಾಕಂದ್ರೆ ನಾವಿದ್ದ ಕೆಲಸ ಮಾಡೋದು ಬೇರೆ, ಇವತ್ತು ನಾವ್ ಇಲ್ದನೆ ಕೆಲಸ ಮಾಡುವಂಥದ್ದು ಬಹಳ ಕಷ್ಟ ಆಗುತ್ತೆ ಜನರಿಗೆ ಕೂಡ. ಯಾಕಂದ್ರೆ ನಾವ್ ಎಷ್ಟು ಜನರಿಗೆ ಸ್ಪಂದಿಸಕ್ ಸಾಧ್ಯತೆ, ಅದು ಆ ಅಧಿಕಾರಿಗಳು ಸ್ಪಂದಿಸುವಂಥದ್ದು ಬಹಳ ಕಮ್ಮಿ. ಯಾಕಂದ್ರೆ ಸಾಮಾನ್ಯ ಜನರಾಗ್ಲಿ, ರೈತರಾಗ್ಲಿ, ಅತ್ಯಂತ ಕಡು ಬಡವರಾಗ್ಲಿ, ಇಂಥವ್ರಿಗೆಲ್ಲ ಸಾಮಾನ್ಯವಾಗಿ ಆ, ಕಷ್ಟ ಆಗೋದಂತೂ ಸಹಜ. ಇವತ್ತಿನ ಪರಿಸ್ಥಿತಿಯಲ್ಲಿ ಆ ಕೋರ್ಟ್ ಆದೇಶಕ್ಕನ್ನ ತಲೆ ಬಾಗ್ಲೇಬೇಕಾಗುತ್ತ. ಆ ಇದರಲ್ಲಿ ಕೋರ್ಟ್ ನನಗೇನು ಆದೇಶ ಕೊಟ್ಟೈತೆ ಆ ಪ್ರಕಾರ ನಡ್ಕೊಳ್ಳೇಬೇಕಾಗುತ್ತ. ಈ ಇದರಿಂದ ನನಗೆ ಹೆಲ್ಪ್ಲೆಸ್ ಇವತ್ತು. ಆ, ಯಾಕಂದ್ರೆ ನಾವು ಕಷ್ಟದಾಗದೇವು, ಕಷ್ಟಾಗಿದ್ದವ್ರ ಮ್ಯಾಗ ತಿನ್ನೋಕ್ ತುಪ್ಪ ಸುರಿಯೋದು ಅದು ಸರಿ ಅನ್ಸಂಗಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ. ಯಾವ ರೀತಿ ನಡೆದೈತಿ, ಏನ್ ನಡೆದೈತಿ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಹಿಂದೆ ಬಸವಣ್ಣನ ಕಾಲದಾಗೂ ಕೊಂಡಿ ಮಂಚನ್ಗಳಿದ್ರು, ಇವತ್ತು ಅಂತ ಕೊಂಡಿ ಮಂಚನ್ಗಳು ಅದಾರ. ಏನ್ ಮಾಡಕ್ಕಾಗಲ್ಲ. ಬಂದಿದ್ದೇನೆ ಬಸವಣ್ಣನ ಹೆಸರಿನ ಅಳಕಿಲ್ಲ ಇವತ್ತು, ಬಸವಣ್ಣನ ಹೆಸರಿನ ಅಳಕಿಲ್ಲ ಇವತ್ತು, ಬಸವಣ್ಣರ ಹೆಸರಿನ ಅಳಕಿಲ್ಲ. ಇದನ್ನ ನೆನ್ಪಿಟ್ಕೋಬೇಕಾಗುತ್ತೆ. ಅವತ್ತು ಕೊಂಡಿ ಮಂಚನ್ಗಳಿದ್ರು, ಇವತ್ತು ಕೊಂಡಿ ಮಂಚನ್ಗಳು. ಆ ರೀತಿ ನಾ ಮಾಡಿದ ಕೆಲಸ, ನಾ ಕೊಟ್ಟಂತ ಸೇವೆ, ಜನರಿಗೆ ನ್ಯಾಯ- ನ್ಯಾಯ ಒದಗಿಸ್ಕೊಟ್ಟಂತದ್ದು ಇವತ್ತು ಇರ ಈ ಜಿಲ್ಲೆಯ ಜನ ಯಾರು ಮರೆಯಕ್ ಸಾಧ್ಯ ಇಲ್ಲ ಅನ್ನುವಂತ ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ವಿನಯ್ ಕುಲಕರ್ಣಿ ಊರಾಗಿಲ್ಲ ಅಂದ್ರೂ ಕೂಡ ಜನ ಇವತ್ತು ನನ್ ಕಾಯ್ತಿರ್ತಾರೆ, ಇಲ್ಲಿ ಮಟ್ಟ ಬಂದ್ ಕಾಯ್ತಿರ್ತಾವ. ಅತ್ಯಂತ ಕಡೆ ಕಟ್ಟ ಕಡೆ ಮನುಷ್ಯರನ್ನ ಬಂದ್ ಕಾಯ್ತಿರ್ತಾರ. ನನ್ನಿಂದ ಆಕ್ಕೈತೆ ಅನ್ನೋದಕ್ಕೆ ಬಂದ್ ಕಾಯ್ತಿರ್ತಾರ. ಏನ ಆಕ್ಕೈತೆ ಅಂತ ಇಷ್ಟ್ ಜನ ಬರ್ತಾರ. ಎಷ್ಟೋ ಮಂದಿ ದುಡ್ಡು ಕೊಟ್ಟು ಕರೆದ್ರು ಜನ ಹೋಗಂಗಿಲ್ಲ. ನಾ ಎಲ್ಲೋ ಬರ್ತೇನೆ ಅಂದ್ರೆ ಇಷ್ಟು ಜನ ಕಾಯ್ತಿರ್ತಾರೆ. ಅಂದ್ರೆ ಇದನ್ನ ದಯವಿಟ್ಟು ಎಲ್ಲರೂ ಇದನ್ನ ಗಮನದಾಗ ಇಟ್ಕೋಬೇಕತ್ತೆ. ಯಾಕಂದ್ರೆ ನಮಗೆ ಕಷ್ಟ ಅಂದ್ರೆ ಕುತೂಹಲ ಸಮೇತ ಖುಷಿ ಪಡೋರು ಇರ್ತಾರ, ಬಟ್ ಸಾಕಷ್ಟು ಮಂದಿಗೆ ಇದ್ರ ನೋವಾಗೈತೆ ಅನ್ನೋದು ಅವ್ರು ಇಟ್ಕೋಬೇಕಾಗುತ್ತೆ ಈ ರಾಜ್ಯದಲ್ಲಿ. ಯಾಕಂದ್ರೆ ನಾನು ಬರೀ ನಮ್ಮ ಜಿಲ್ಲೆ ಅಲ್ಲ, ಇಡೀ ರಾಜ್ಯ ನೋಡಿ ಇವತ್ತು ಇದ್ರ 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 ಬಗ್ಗೆ ನೋಡ್ತಾ ಇದೆ. ಇವತ್ತು ಕೋರ್ಟ್ ತೀರ್ಮಾನಕ್ಕೆ ನಾವು ತಲೆ ಬಾಗ್ಲೇಬೇಕಾಗುತ್ತೆ. ಕೋರ್ಟ್ ತೀರ್ಮಾನಕ್ಕೆ ನಾ ಏನು ಮಾಡಕ್ಕಾಗಲ್ಲ. ಅದಕ್ಕೆ ದೇವ್ರ ಇರ್ತಾನ, ದೇವ್ರ ನೋಡ್ಕೊಂತಾನ, ಕಾಲ್ ಬಂದ ನೋಡ್ಕೊಳ್ಳಂತ. ಬಟ್ ಈ ಪರಿಸ್ಥಿತಿಯಲ್ಲಿ ದಯವಿಟ್ಟು ತಾವು ಕೂಡ ಮಾಧ್ಯಮ ಮಿತ್ರರಿಗೆ ನಾನು ಬಹಳ ಕಳಕಳಿ ವಿನಂತಿ, ಸತ್ಯ ಸತ್ಯದ ಪರ ತೋರಿಸುವಂತ ಕೆಲಸ ಆಗ್ಲಿ, ಮಾಧ್ಯಮದಲ್ಲಿ ಆ, ತಾವ ಕುತ್ಕೊಂಡು ಜಜ್ಮೆಂಟ್ ಕೊಡುವಂತದ್ದಾಗ್ಲಿ, ತಾವ ಕುತ್ಕೊಂಡು ಜಜ್ಮೆಂಟ್ ಅವರ ಕೋರ್ಟ್ ಆಗ್ಬಿಟ್ಟಿರ್ತಾರಲ್ಲಿ, ಕೋರ್ಟ್ ಐತಲ್ಲಿ, ಕೋರ್ಟ್ನಾಗ ನ್ಯಾಯಾಲಯ ಐತಿ, ನ್ಯಾಯಾಲಯದಾಗ ಏನ್ ತೀರ್ಮಾನ ಆಗುತ್ತೆ ತಾಯಿ ತೀರ್ಮಾನ. ಬಟ್ ನೀವ ಕುಂತ್ಕೊಂಡು ಟಿವಿಯಲ್ಲಿ ತೀರ್ಮಾನ ಕೊಡುವಂತ ಕೆಲಸ ದಯವಿಟ್ಟು ಇನ್ ಬಂದ್ ಬರ್ರಿ ಅಂತ ಹೇಳಿ ಬಹಳ ಕಳಕಳಿ ವಿನಂತಿ ಮಾಡ್ಕೊತೇನೆ. ಯಾರ ಹಿನ್ನೆಲೆ ಏನೈತಿ, ಯಾರು ಒಂದ್ಸಲ ಸೂಕ್ಷ್ಮ ನೋಡ್ರಿ, ತಮ್ಗೆಲ್ಲ ಗುರ್ತೈತಿ. ಯಾರೋ ಒತ್ತಡಕ್ ಮಾಡೋದು ನೀವು ಮಾಧ್ಯಮದವ್ರು ಯಾವ್ದೋ ಒತ್ತಡಕ್ ಮಾಡೋದು ಅದನ್ನ ಹಾಕ್ಬೇಡ್ರಿ ಅಂತ ಹೇಳಿ ನಾನು ಬಹಳ ಕಳಕಳಿ. ಯಾರ್ದೋ ಒತ್ತಡಕ್ ಮಾಡೋದು ಹಾಕುವಂತದಾಗ್ಲಿ, ಯಾರೋ ಚೀಲಗಳಾಗಿ ಹಾಕುವಂತ ಕೆಲಸ ದಯವಿಟ್ಟು ಮಾಡ್ಬೇಡ್ರಿ ಅಂತ ಬಹಳ ಕಳಕಳಿಯಿಂದ ವಿನಂತಿ ಮಾಡ್ಕೊತೇನೆ. ಪರಿಸ್ಥಿತಿ ಹಂಗೇನು ಮಾಡಕ್ ಆಗಂಗಿಲ್ಲ. ಅಂದ್ರೆ ನಮ್ ಕೂಡ ಒಂದ್ ದಿವ್ಸ ನಾಲ್ಕು ದಿವ್ಸ ಕೋಟಿ ಬಂದ್ ನಮ್ಮ ಪರಿಸ್ಥಿತಿ ನಾಲ್ಕ ದಿನ ನೀವು ತಿಳ್ಕೊಂಡ್ಬಿಡ್ತೀರಿ. ಬಂದ್ರೆ ಅದು ಒಂದ್ ನಾಲ್ಕು ದಿವ್ಸ ಬಂದ್ ನನ್ ಕುಡ್ಕೊಂಡ್ರಿ ಅಂದ್ರೆ ಏನ್ ನಡೀತೈತೆ ಅನ್ನೋ ನೀವು ನೋಡ್ಬಿಡ್ತೀರಿ. ಆ ಪರಿಸ್ಥಿತಿ ಇದ್ದಾಗ ಹೆಲ್ಪ್ಲೆಸ್, ಯಾರು ಏನ್ ಮಾಡಕ್ ಆಗಂಗಿಲ್ಲ ಈ ಪರಿಸ್ಥಿತಿ.
ಸರ್, ನೀವು ಡಿ ಶಿವಕುಮಾರ್ ಮತ್ತೆ ಏನ್ ಹೇಳಿ?
ಇಲ್ಲ, ನಮ್ಮ ಪಕ್ಷದ ಅಂದ್ರೆ ಕೆಲವೊಂದು ನನ್ನ ಪಕ್ಷದ ನನ್ನ ಕ್ಷೇತ್ರದ ಬಗ್ಗೆ, ನನ್ನ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಾವು ಹೋಗಿ ಬಂದೇನೆ. ನನ್ನ ಕ್ಷೇತ್ರಕ್ಕಾಗ್ಲಿ, ನಾ ಇಲ್ಲ ಅಂದ್ರೆ ನನ್ನ ವೈಫ್ ಆಗ್ಲಿ, ನಮ್ಮ ಮುಖಂಡರುಗಳಾಗ್ಲಿ ಅವ್ರು ಬರ್ತಾರ. ಅವ್ರು ಬಂದಂತ ಟೈಮ್ನಾಗ ಯಾವ ಕೆಲಸಗಳಿದ್ರು ಎಲ್ಲಾ ಮಿನಿಸ್ಟ್ರಿಗಳು ಕೂಡ ಹೇಳಿನ, ಯಾವ್ದೇ ಕೆಲಸಗಳಿದ್ರು ಕೂಡ ನಾ ಇಲ್ಲ ಅಂದ್ರೂ ಕೂಡ ಅವ್ರು ಯಾರೋ ಬಂದ್ರು ಕೂಡ ಅವ್ರು ಸಂಪೂರ್ಣ, ಯಾಕಂದ್ರೆ ನಾ ಲೆಟರ್ ಸೈನ್ ಮಾಡಿಕೊಟ್ಟಿರ್ತೇನೆ ಅವ್ರ ಕಡೆ. ಯಾವ ಲೆಟರ್ ತೊಗೊಂಬಂದ್ರು ಕೂಡ ಅವ್ರು ಅವ್ರ ನನ್ನ ಲೆಟರ್ ಇದ್ದಂತ ಕೆಲಸಗಳು ಇಮಿಡಿಯೇಟ್ ತಕ್ಷಣ ಅವ್ನು ಸ್ಪಂದಿಸ್ರಿ ಅನ್ನುವಂತ ಮಾತು ಹೇಳಿದ್ರು.
ಈ ಕೇಸಲ್ಲಿ ಕಾಂಗ್ರೆಸ್ will support ಅಂದ್ರೆ ಅವ್ರು ನಿಮ್ ಬೆನ್ನಿಂದ ಇರ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪಕ್ಷ ನಮ್ಮ ಹಿಂದೆ ಅದೇ ಇದೆ. ನಮ್ಮ ಪಕ್ಷ ಯಾಕೆ ನಮ್ಮ ಹಿಂದೆ? ನಮ್ಮ ಪಕ್ಷ ನಮ್ಮ ಹಿಂದಿದ್ದೇ ಇರುತ್ತೆ.
ತಮಗೇನಾದ್ರೂ ಮನಸ್ತಾಪ ಅಲ್ಲ, ಇಡೀ ಪ್ರಕರಣ ಇಲ್ಲಿ ಇವತ್ತಿನ ತನಕ
ಇಂಪಾಸಿಬಲ್. ನಾ ಯಾವತ್ತು ತಪ್ಪು ಮಾಡಿ? ನೋ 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 ನೋ, ಸಾಧ್ಯನೇ ಇಲ್ಲ.
ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾ ಏನು ತಪ್ಪು
ಇದೆಲ್ಲ ಹಿಂದಿದ್ದಂತ ಹುನ್ನಾರ ನಾ ಹೇಳಿದ್ನಲ್ಲ, ಇದೆಲ್ಲ ಹುನ್ನಾರ. ವಿನಯ್ ಕುಲಕರ್ಣಿ ಬಾ ಫಾಸ್ಟ್ ಬೆಳ್ಯಾಕತ್ತಾನ, ವಿನಯ್ ಕುಲಕರ್ಣಿ ಹೆಂಗಾಗಿ ತುಳಿಯೋನು, ಇದನ್ ಬಿಟ್ರೆ ಬೇರೆ ಏನೈತಿ ಇದ್ರಾಗ? ನಿಮ್ಗೆ ಎಲ್ಲರಿಗೂ ಗೊತ್ತೈತಿ ಈ ವಿಚಾರ ಏನಾಯ್ತು, ನಿಮ್ಗೆ ಎಲ್ಲರಿಗೂ ಗೊತ್ತೈತಿ ಇಲ್ಲಿ ಇದ್ದವ್ರ ಮಾಧ್ಯಮದವ್ರಿಗೆ. ಸುಮ್ಮನೆ ನಾನು ಕೇಳ್ತೀರ ಅಷ್ಟು ಅಷ್ಟು.
ಕ್ಷೇತ್ರದ ಜನರಿಗೆ ಏನ್ ಹೇಳ್ತೀವಿ? ಯಾಕಂದ್ರೆ ನಿಮ್ಮ ಬ- ಬೆಂಬಲಿಗರು, ನಿಮ್ಮ ಅಭಿಮಾನಿಗಳು ಅದಾರ, ಕಾರ್ಯಕರ್ತರು.
ಕ್ಷೇತ್ರ ಜನ ನೋಡ್ರಿ, ಕ್ಷೇತ್ರ ಜನ ನೋಡ್ರಿ, ಕ್ಷೇತ್ರ ಜನ ನನ್ನ ಸಾಕಷ್ಟು ಇವತ್ತು ಬೆಂಬಲಕ್ಕದಾರ. ಯಾವ ಕ್ಷೇತ್ರ ಜನ ನನ್ನ ಕೈ ಬಿಟ್ಟಿಲ್ಲ. ಯಾಕಂದ್ರೆ ಈ ಕ್ಷೇತ್ರಕ್ಕೆ ಬರ್ದಂಗ ನನ್ನ ಇಟ್ರು ಕೂಡ ಈ ಕ್ಷೇತ್ರಕ್ಕೆ ಬರಕ್ ಬಿಟ್ಟಿಲ್ಲ. ನಾ ಐದು ವರ್ಷ ಆತ್ ನಾ ಕ್ಷೇತ್ರಕ್ಕೆ ಬರ್ಲಾರ್ದ. ಬರ್ಲಿಲ್ಲ ಅಂದ್ರೂ ಜನ ನನ್ನ, ನಾ ಎಲ್ಲೋ ಕೂತ್ರು ಕೂಡ ನನ್ನ ಆಚೆ ಕಳ್ಸಿದ್ರು. ನಾವು ಕ್ಷೇತ್ರಕ್ಕೆ ಬರ್ದಾನೆ ಎಂ ಎಲ್ ಎ. ಬಟ್ ಇವತ್ತು ಜನ ಸಂಪೂರ್ಣ ನನ್ನಿಂದ ಅದಾರ. ಜನ ಯಾರು ಇದು ಕಣ್ಣ ನೀರ್ ಹಾಕ್ತಾವ ಪಾಪ ಅಷ್ಟು. ನೀವು ನೋಡ್ತಿರಲ್ಲ, ಕಣ್ಣ ನೀರ್ ಹಾಕ್ತಿರ್ತಾರ ಅಷ್ಟು. ಈ ಪರಿಸ್ಥಿತಿ ಐತಿ ಇವತ್ತು.